ಇತ್ತಗೋ ಚಾ. ಕೊಡವ. ಏ ಇಷ್ಟ ಇಷ್ಟ ಕೊಂಡು ಯಾಕೆ ಹಾಕೊಂಡು ಬಂದಿ? ಒಂದ್ ಸ್ವಲ್ಪ ಸ್ವಲ್ಪ ತರಬೇಕಿಲ್ಲ. ಇರ್ಲಿ ತಗೋ, ಥಂಡಿ ಐತೆ, ಬಿಸಿ ಬಿಸಿ ಚಾ ಕುಡಿ. ಮತ್ತೆ ಅದ್ರಾಗ ಎಲ್ಲಿ ಉಳಿಸ್ತಿ? ಸಂಜೆ ಮುಂದೆ ಬೇಕಿದ್ರೆ ಮತ್ತೆ ಮಾಡ್ಕೊಂಡು ಕುಡಿಯಂತೆ. ತಗೋ ಇದು, ಮೆಲ್ಲಕ್ಕೆ ತಗೋ, ಮತ್ತೆ ಬಿಸಿ ಐತೆ ಭಾಳ. ಇಲ್ಲಿ ಇಡ್ತೀನಿ ತಡಿಯವ, ಭಾಳ ಬಿಸಿ ಐತೆ ಲೋಟ ಇದು, ಹಿಡಿಯಾಕ ಬರತ್ತಿಲ್ಲ, ಅಷ್ಟು ಸುಡಾತೈತಿ. ಸ್ವಲ್ಪ ತಣ್ಣಗಾಗ್ಲಿ, ಆಮೇಲೆ ಕುಡಿತೀನಿ. ಆ ತಗೋ, ಅಲ್ಲಿ ಇಡು, ತಣ್ಣಗಾಗ್ಲಿ. ಬಿಸಿ ಬಿಸಿ ಕುಡ್ದ ರೂಢಿ ನಮಗೆ, ಹಂಗ ಕುಡಿಯಾಕ ಬರೋದಿಲ್ಲ ಅದು. ಇದೆ ಅಯ್ಯ ಮರ್ತಾ ಬಿಟ್ನಿ ನೋಡು. ಆ ಬ್ಯಾಗ್ ಒಳಗೆ ಪ್ಯಾರ್ಲೇಜಿ ಬಿಸ್ಕೆಟ್ ಇದಾವ ಒಂದೆರಡು, ತಗೊಂಡ್ ಬರ್ಲಿ, ತಿಂತಿ? ಬಿಸ್ಕೆಟ್ ಬ್ಯಾಡ ತಗೊಳವ, ಈಗ ಅದ್ರ ರೊಟ್ಟಿ ತಿಂದಿನ ಹೊಟ್ಟೆ ತುಂಬಿಟ್ಟೈತೆ. ಆಮೇಲೆ ಸಂಜೆ ಮುಂದೆ ಚಹಾ ಮಾಡ್ಕೊಂಡು ಕುಡಿತೀನಿ, ಅವಾಗ ತಿಂತೀನಿ ತಗೋ. ಕುಡಿ ನೀನು, ಬಿಸಿ ಬಿಸಿದೆ, ಬಿಸಿ ಇದ್ದಾಗಲ ಕುಡಿಬೇಕಾದ್. ನನಗದು ಲೋಟ ಹಿಡಿಯಾಕ ಬರತ್ತಿಲ್ಲ, ಸುಡಾತೈತಿ ಭಾಳ. ಬ್ಯಾಡ ಆ ತಗೋ ಹಂಗಾದ್ರೆ. ಅವು ಬರ್ಬೇಕಾದ್ರೆ 5-5 ರೂಪಾಯಿ ತಗೊಂಡ್ ಬಂದಿದ್ನಿ, 5 ರೂಪಾಯಿ ಒಂದು ಪ್ಯಾಕೆಟ್ ಎಲ್ಲ ಅದೇ ತಿಂತಿ ಮತ್ತು ಚಹಾ ಜೋಡಿ ಅಂತ ಹಂಗೆ 10 ರೂಪಾಯಿ ಕೊಟ್ಟು ತಗೊಂಡ್ ಬಂದಿದ್ನಿ. ಈಗ ಕುಡಿತೀನಿ. ನಮ್ಗದು ಬಿಸಿ ಬಿಸಿ ಚಹಾ ಕುಡಿದ್ರನ ಕುಡ್ದಂಗೆ ಆಕೈತೆ. ಒಂದು ಸ್ವಲ್ಪ ತಣ್ಣಗಾದ್ರೆ ಮತ್ತೆ ಬಿಸಿ ಮಾಡ್ಕೊಂಡು ಕುಡಿಬೇಕು ಅನಿಸ್ತೈತಿ. ಮೊದಲು ಚಹಾ ಕುಡಿತೀನಿ ತಡಿ. ಆತಾತ್ ಕುಡಿಯವ ನನ್ನ ಮಗಳೇ. ಚಲೋ ಆಗೈತೆ. ಹಾಲಿದ್ದಿದ್ರೆ ಇನ್ನೂ ಮಸ್ತ್ ಆಗೋದು ನೋಡಿ ಚಾ. ಸಕ್ಕರೆ ಒಂದು ಸ್ವಲ್ಪ ಕಡಿಮೆ ಆದಂಗೆ ಆಗೈತೆ ಏನೇ, ಕುಡ್ದು ನೋಡಜ್ಜಿ. ನಡೀತೈತೆ ತಗೋ, ಸಪ್ಪೇನೆ ಇರ್ಬೇಕು ಚಾ ನನಗೆ. ಚಾಕ್ ಸಕ್ಕರೆ ಕಡಿಮೆನ ಹಾಕ್ತೀನಿ ನಾನು. ಇನ್ನು ಎಷ್ಟು ಬಿಸಿ ಐತೆ ನೋಡವ ಇದು ಚಾ, ಸುಡಾತೈತೆ ಹಂಗೆ. ನಡೀತೈತೆ, ಏನು ಭಾಳ ಸಪ್ಪೆ ಆತ ಏನೋ ಅನ್ಸತೈತೆ, ಕುಡ್ದು ನೋಡು. ಹ್ಞೂ ಹ್ಞೂ ಇಲ್ಲ, ಕರೆಕ್ಟಾಗಿ ತಗೊಳವ. ಇನ್ನು ಇಷ್ಟು ಸಕ್ಕರೆ ಹಾಕೋದಿಲ್ಲ ನಾನು, ಒಂದೇ ಒಂದು ಚಮಚ ಹಾಕ್ತೀನಿ. ಕರೆಕ್ಟಾಗಿ ತಗೋ. ಇನ್ನು ಹಾಲು ಇದ್ದಿದ್ರೆ ಮಸ್ತ್ ಆಗೋದು ನೋಡಿ. ಇರ್ಲಿ ತಗೋ, ಕರೆ ಚಾನ ಕುಡಿಬೇಕು. ಇದ ಚಲೋ ಅವ, ಹಾಲಿನ ಚಾಗೆ ಪಿತ್ತ ಹಾಕೈತಂತ ಕುಡಿಯಾತಿಲ್ಲದ. ಯಾವಾಗಾದ್ರ ಒಂದ್ಸತಿ ಸುಶೀಲ ಹೊಲ್ದಾಗಿಂದ ಹೋಗ್ತಿರ್ತಾಳೆ ನೋಡಿ, ಅವಾಗ ಒಂದು ಲೋಟ ಹಾಲದು ಕೊಟ್ಟು ಹೋಗಿರ್ತಾಳೆ. ಏನಾದ್ರ ಹಂಗ ಚಾ ಇಲ್ಲ ಹಾಲ ಕುಡಿತೀನಿ. ಹೌದೇನು, ಚಾ ಕುಡ್ದಿಲ್ಲ ಅಂದ್ರೆ ಏನಾತೆ? ಅವಾಗ ಅವಾಗ ಹಾಲು ಕುಡಿ ಕೊಟ್ರೆ ಮತ್ತೆ ಚಾನು ಮಾಡೋದಿಲ್ಲ ಅಂತಂದ್ರೆ ಹಂಗ ಕುಡಿ, ಏನು ಆರೋಗ್ಯಕ್ಕೂ ಒಳ್ಳೇದದ. ಹ್ಞೂ ನವ, ಹಂಗ ಮಾಡ್ತೀನಿ. ನಿಮ್ಮ ಆಕಳ ತರ್ತೀನಿ ಅನ್ನತ್ತಿದ್ರಿ ಅವಾಗ ಯಾವಾಗ, ಇನ್ನೂ ತಂದಿಲ್ಲ? ಆಕಳ ತರೋದು ಅದಿನ್ನೂ ಪೆಂಡಿಂಗ್ ಎಲ್ಲ ಐತೆ. ಅವರು ಜಾಸ್ತಿ ರೇಟ್ ಹೇಳತ್ತಾರೆ, ನಾವು ಇಷ್ಟಿಷ್ಟಕ್ಕೆ ಕೇಳತ್ತೀವಿ ಕಡಿಮೆಗೆ. ಅದಕ್ಕೆ ತರೋದು ಬಿಡೋದು ತರೋದು ಬಿಡೋದು ಆಗತೈತೆ. ನೋಡ್ಬೇಕು, ಹೊಸ ವರ್ಷಕ್ಕೆ ತಗೊಂಡ್ ಬರ್ತೀನಿ ಅನ್ನತ್ತಿದ್ರೆ ಏನು ಈ ತಿಂಗಳು ತಗೊಂಡ್ ಬರ್ತಾರೆ ಏನು ಮುಂದಿನ ತಿಂಗಳು ತಗೊಂಡ್ ಬರ್ತಾರೆ ಏನೋ ಗೊತ್ತಿಲ್ಲ. ರಾಜುನು ಹೋಗ್ತೀನಿ ಅನ್ನತ್ತಾನೆ, ರಾಜು ಹೋಗೋ ಮೊದ್ಲನೇ ತಗೊಂಡ್ ಬರ್ತಾರ ಒಟ್ಟು. ಹೌದೇನು, ನೋಡ್ರಿ, ತಗೊಂಡ್ ಬರಂಗಿದ್ರ ಒಂದು ರೇಟ್ ಮಾಡಿ ತಗೊಂಡ್ ಬರ್ರಿ ಜಲ್ದಿ. ಮನ್ಯಾಗ ಮಕ್ಳಿಗೆ ಹಾಲು ಆಕೈತೆ ಕುಡಿಯಾಕ, ನಿಮ್ಗೆ ಚಾಗ್ ಬೇಕಾಕೈತೆ, ಹಾಲು ತುಪ್ಪ ಮೊಸರು ಅದು ಆತಂದ್ರೆ ಮತ್ತೆ ಡೈರಿಗೆ ಹಾಕಾಕೈತೆ. ಮನ್ಯಾಗ ಕಾಮಧೇನು ಇದ್ರ ಅದೇನು ನಷ್ಟ ಆಗೋದಿಲ್ಲವ, ಒಳ್ಳೇದ ಆಕೈತೆ. ಇರ್ಬೇಕಂದ ಹುಡುಗರಿರೋ ಮನ್ಯಾಗ ಆಕಳ ಎಮ್ಮೆ ಇವು ಎತ್ತುಗಳು ಎಲ್ಲ ಇದ್ರೆ ಚಲೋ ಆಕೈತೆ, ತಗೊಂಡ್ ಬರ್ರಿ. ಇರ್ಬೇಕು ಮತ್ತೆ, ಹುಡುಗರು ಇರೋ ಮನೆಗೆ ಎಷ್ಟು ಹಾಲಿದ್ರು ಸಾಲೋದಿಲ್ಲ, ಹಾಲು ಬೇಕಾಕೈತೆ. ಅಂತ ಅದ್ರಾಗ ನನ್ನ ಲಕ್ಷ್ಮಿನ ಮಾರ್ಬಿಟ್ರು ನೋಡು ಅವಾಗ. ಎಮ್ಮೆ ಎಮ್ಮೆ ಇದ್ದಿದ್ದಿಲ್ಲ ಅವಾಗ, ಮಾರ್ಬಿಟ್ರೆ.
ಇನ್ನು ಬಿಡು, ಇವ್ರು ಹುಟ್ಟಿದ್ದಿಲ್ಲ, ಆದ್ರೂ ಇದ್ದಿದ್ದಿದ್ರೆ ಅದರದ್ದು ಮರಿ ಮಕ್ಕಳು ಅಂತ ಈಗ ಆಗ್ತಿತ್ತು, ಬೇಕಾದಷ್ಟು ಹಾಲು ಆಗ್ತಿತ್ತು. ಏನು ಮಾಡೋದು, ನಮ್ಮ ಮನೆಯವ್ರು ಕೇಳಿಲ್ಲ, ಅವಾಗ ಮಾರ್ಬಿಟ್ವಿ ಕಡಿಮೆ ರೇಟಿಗೆ. ಲಕ್ಷ್ಮಿಗೇನಾಯಿತು, ಎಲ್ಲಿ ಏನೇನಾಗೈತೆ ಏನು. ಹ್ಞೂನವ್ವ, ಭಾರಿ ಚಂದ ಇತ್ತದ ಎಮ್ಮೆ ನಿಮ್ದು. ಬಿಸ್ಲು ಅಂತಿದ್ದಿಲ್ಲ, ಗಾಳಿ ಅಂತಿದ್ದಿಲ್ಲ. ಬಿಸ್ಲಾಗ ಅಂದ್ರೆ ಬಿಸ್ಲಾಗ ಮೇಸಾಕ್ ಬರ್ತಿದ್ದೆ ಊಟ ಕಟ್ಕೊಂಡು. ಈಗ ನೆನಪಾಕೈತೆ, ಏನು ಮಾಡಕ್ ಬರ್ತೈತೆ, ಅದ್ರ ಹಣೆ ಬರ ಎಲ್ಲೆಲ್ಲ ಐತೆ ಅಲ್ಲೇ ಇರ್ತೈತೆ. ಇರ್ಲಿ ತಗೋ, ಏನು ಮಾಡೋಕ್ಕಾಗೋದಿಲ್ಲ. ಈಗಲೂ ನೆನಪಾದ್ರೆ ಕಣ್ಣಾಗಿನ ನೀರು ಬರ್ತಾವ, ಅಷ್ಟು ದುಃಖ ಆಕೈತಿ. ಏನು ಮಾಡೋದು, ಮಾರಬೇಡ್ರಿ ಮಾರಬೇಡ್ರಿ ಅಂತ ಬಡ್ಕೊಂಡು ಇವ್ರಿಗೆ ದುಡ್ಡಿನ ಸಮಸ್ಯೆ ಆಯ್ತಂತ ಮಾರಿದ್ರೆ. ಈಗ ನೋಡು, ದುಡ್ಡಿದ್ರು ತಗೊಳಕ್ಕಾಗತ್ತಿಲ್ಲ ನಮ್ಗೆ. ಲಕ್ಷ್ಮಿ ಅಂದ್ರೆ ಸಾಕು, ಹಂಗ ಕುನ್ಕೊಂತ ಕುನ್ಕೊಂತ ಓಡ್ ಬರೋದು. ಮನುಷ್ಯರ ಗತಿನ ಎಲ್ಲ ಅರ್ಥ ಆಕಿತ ಅದಕ್ಕೆ. ಎಷ್ಟು ಬುದ್ಧಿವಂತೆ ಅಬ್ಬಬ್ಬಬ್ಬ ಅಂತದೇ. ಮತ್ತೆ ಎಮ್ಮೆ ತಗೊಳಕ್ಕಾಗೋದಿಲ್ಲ ನಮ್ಗೆ. ಎಲ್ಲೆಲ್ಲೈತೆ ಏನು, ಎಲ್ಲೇ ಇದ್ರು ಆರೋಗ್ಯವಾಗಿ ಚೆನ್ನಾಗಿರ್ಲಿ, ಅಷ್ಟೇ ಸಾಕು ನನ್ನ ಲಕ್ಷ್ಮಿ. ಇರ್ಲಿ ಬಿಡವ ನನ್ನ ಮಗಳ, ಯಾಕೆ ಬೇಸರ ಮಾಡ್ಕೋತಿ ಅಂತೀನಿ ನಾನು. ಒಮ್ಮೆ ಮಾರಿದ್ರೆ ಅದೇನು ವಾಪಸ್ ಬರಂಗೈತಾ ಹೇಳಿ? ಎಲ್ಲೆಲ್ಲೈತೆ ಏನು, ಅವ್ರು ಬೇರೆಯವ್ರಿಗೆ ಮಾರ್ತಾರೆ, ಹಿಂಗೆ ಹಾಕೋಂತ ಹೋಗ್ತಾವ. ಅದಕ್ಕೆ ಮಾರೋ ಮೊದಲ ಯೋಚನೆ ಮಾಡ್ಬೇಕು. ಏನು ಮಾಡಕ್ಕೆ ಬರೋದಿಲ್ಲ. ಚಹಾ ಕುಡಿ, ತಣ್ಣಗಾಗ್ತೈತೆ ಅದು. ಮಾಡಿ ಎಷ್ಟೊತ್ತಾತೆ, ಚಹಾ ಕುಡಿಯವ ನನ್ನ ಮಗಳ, ಚಹಾ ಕುಡಿ. ಅದರ ಹೆಸರಾಗ ಈಗ ಇದು ತಗೋತೀನಿ ಅನ್ನತ್ತೀರ್ ನೋಡಿ ಆಕಳು, ಅದರ ಜೋಡಿನ ಒಂದು ಎಮ್ಮೆನ ತಗೋರಿ. ಅದಕ್ಕೆ ಲಕ್ಷ್ಮಿ ಅಂತನ ಹೆಸರಿಡ್ರಿ. ಅದ್ರಾಗ ನಿನ್ನ ಲಕ್ಷ್ಮಿನ ಕಾಣವ ಯವ್ವ. ಈಗ ತಗೋ, ಇಲ್ಲ ಅಡ್ಕೆ ಹಾಕು. ನೋಡ್, ಕಡಿಯಾಕ ಬರ್ತೈತ ಏನು ಕುಟ್ಕೊಂಡು ಬರಲಿ? ಗಟ್ಟಿ ಐತೆ ಅಡ್ಕೆ, ಬೆಟ್ಟೆನೇ ಐತದೆ, ಅರ್ಧ ಅರ್ಧ ಹೋಳೈತೆ. ಬ್ಯಾಡ್ ಬಿಡವ, ಅಲ್ಲ ಇಲ್ಲ ಆ ಕಡೆ ಈ ಕಡೆ ಎಲ್ಲಿಂದ ಕಡಿತೈತಿ. ಪುಡಿ ಅಡಿಕೆ ಚಲೋ ಆಗ್ತೈತೆ ನೋಡದು. ಗಟ್ಟಿ ಐತೆ, ಕುಟ್ಟಾನಿಲ್ ಕುಟ್ಟು ಕೊಡ್ತೀನಿ ತಗೋ. ಪುಡಿ ಅಡಿಕೆ ಆದಂಗ ಆಕೈತೆ, ಹಾಕೊಳ್ಳೋ ಅಂತ. ಈಗ ಊಟ ಮಾಡಿದ್ದಿ, ಹಾಕೋಬೇಕು ಒಂದ್ ಸ್ವಲ್ಪ. ಹ್ಞೂ ಹ್ಞೂ ಆತವ, ಹಾಕೋತೀನಿ ನಾನು. ಮೊದಲು ಎಲೆ ಅಡಿಕೆ ಹಾಕೋ ನೀನು, ನನಗೇನು ಈಗ ಬೇಡ, ಆಮೇಲೆ ಹಾಕೋತೀನಿ ನಾನು. ಏನು ಚಹಾ ಕುಡ್ದಿರೋದು ಎದೆಗ ಐತೆ, ಎಲ್ಲೆಲ್ಲ ಅಡಿಕೆ ಹಾಕೋತಿ. ಕುಟ್ಟಾನೆ ಎಲ್ಲ ಒಳಗೈತೆ, ಆಮೇಲೆ ತಂದು ಕೊಡ್ತೀನಿ ತಗೋ ನಿನಗೆ. ಹ್ಞೂ ಹ್ಞೂ ಆತ್ ತಗೋ. ಮತ್ತೆ ಇವು ಚಪ್ಪರದವ್ರೆಕಾಯಿ ಚಿಕಡಿಕಾಯಿ ಬಿಟ್ಟಿದಾವು? ಹ್ಞೂ ಬಿಟ್ಟಿದಾವ ನೋಡವ, ನಿನ್ನೆ ಹೇಳಿದ್ನಿ ಸಿದ್ದುಗ, ಬಿಟ್ಟಿದಾವ ನೋಡಪ್ಪ, ಯಾಕೆ ಕಿತ್ಕೊಂಡು ಹೋಗಂತಂದು. ನೋಡ್ತೀನಿ ತಗೋ ಅಂದಿದ್ದ, ಏನು ಪತ್ತೆನೇ ಇಲ್ಲ ಅಂದೆ. ಬಿಟ್ಟಿದಾವ ನೋಡು ಚಪ್ಪರದವ್ರೆಕಾಯಿ ಚಿಕಡಿಕಾಯಿ ಎಷ್ಟು ಕೊಂಡಿದಾವ. ಏನು ನಾನು ಅಷ್ಟೇ ಏನು ಮಾಡಿದ್ರೆ ಇಷ್ಟ ಇಷ್ಟು ಪಲ್ಯ ಸಾಕಾಕೈತೆ ನನಗೆ. ತಗೊಂಡು ಮಾಡ್ಕೊಂಡು ತಿನ್ರಿ. ಬಿಟ್ಟಿದಾವೆ ನೋಡ್ ಮತ್ತೆ ಎಷ್ಟೈತೆ. ಹೇಳಿದ್ನಿ ಕೆಂಪಜ್ಜಿ ಗುಡಿಸ್ಲ ಮ್ಯಾಗ ಚಪ್ಪರದವ್ರೆಕಾಯಿ ಮತ್ತು ಚಿಕ್ಕಡಿ ಬಳ್ಳಿ ಎಲ್ಲ ಹಾಕೈತೆ, ನೋಡಿ ಕಿತ್ಕೊಂಡು ಬಾ, ಅದೇನು ಕೊಡಲ್ಲ ಅನ್ನೋದಿಲ್ಲ ಅಂತಂದ್ರೆ, ಏ ಬಿಟ್ಟಿಲ್ಲ, ಹೋಗಿ ನೋಡಿ ಬನ್ನಿ, ಸಣ್ಣ ಸಣ್ಣ ಇದಾವ ಅಂತ ಹೇಳ್ತಾರೆ. ಬಂದಿದ್ರೆ ಇಲ್ಲಿ? ಇಲ್ಲವ, ಬಂದಿಲ್ಲ ಅವನು. ಅವಾಗ ಯಾವಾಗ ಬಳ್ಳಿಗೆ ಹೂವು ಬಿಡಾತಿದ್ದು ನೋಡಿ, ಬಂದು ಕೇಳಿದ್ದ, ಇನ್ನೂ ಇಲ್ಲಪ್ಪಯ್ಯ, ಈಗ ಹೂವು ಬಿಡಾತಾವ, ಬಿಟ್ರೆ ಹೇಳ್ತೀನಿ ತಗೋ ಅಂತ ಹೇಳಿದ್ನಿ. ಇನ್ನೊಂದಿನ ಅವು ಭಾಳ ಆಗಿದ್ದು ತಡಿ ಕಿತ್ಕೊಂಡಾದ್ರ ಹೋಗ್ತಾನ್ ಸಿದ್ದು ಇದಾನ, ಏನು ನೀನು ಬಂದಿದ್ದೆ ನೋಡ್ಕೊಂಡು ಬರೋಣ ಅಂತ ಹಂಗ ಅಡ್ಡಾಡ್ಕೊಂತ ಹೋದ್ನಿ ನಿಮ್ಮ ಹೊಲದ ಕಡೆಗೆ.
ಅವನೊಬ್ಬ ಇದ್ದ, ಅದೇನೋ ಬೇಲಿ ಹಾಕ್ತೀನಿ ಏನೇನೋ ಅನ್ನತ್ತಿದ್ದ. ಹೇಳಿದ್ನಿ, ಈಗ ಕೆಲಸ ಮಾಡತ್ತೀನಿ, ನಾಳೆ ಗಿಳಕ್ಕೆ ಗಿರ್ಜಿಗೆ ಹೇಳ್ತೀನಿ, ಕಿತ್ಕೊಂಡು ಹೋಗ್ತಾಳೆ ತಗೋ ಅಜ್ಜಿ ಅಂತಂದಿದ್ದ. ಮತ್ತು ಪತ್ತೇನೇ ಇಲ್ಲ. ಆವಾಗಿಂದ ಏನು ನಮ್ಗೆ ಗುಡಿಸಲ್ ಕಡೆಗೆ ಬಂದನೂ ಇಲ್ಲ, ಅವನು ಕಾಲು ಇಟ್ಟಿಲ್ಲ. ನಾನು ಮತ್ತೆ ಒಂದು ಸ್ವಲ್ಪ ಕೆಳಗಿರೋ ಸಿಗ್ತಾವ ಕೈಗೆ, ಅವ ತಗೊಂಡು ಒಂದು ಇಟಿ ಇಟಿ ಇಟ್ಟು ಪಲ್ಯ ಮಾಡ್ಕೊಂಡು ಉಣ್ತೀನಿ. ಮತ್ತೆ ಏನು ಮಾಡೋದು? ಮ್ಯಾಲ ಹತ್ತಕ್ಕೆ ಹೋಗಿ ಒಂದು ಹೋಗಿ ಒಂದಾದ್ರೆ ಏನು ಮಾಡ್ತೀಯವ? ಈಗ ಯಾರು ನೋಡ್ತಾರೆ ಹೇಳು? ಸೊಂಟ ಗಿಂಟ ಮುರ್ಕೊಂಡ್ರೆ. ಇರೋ ಅಷ್ಟು ದಿನ ಗಟ್ಟಿಯಾಗಿ ಆರೋಗ್ಯವಾಗಿರ್ಬೇಕಂತ ಮಾಡೀನಿ. ಅದಕ್ಕೆ ಏನು ಹರಸಾಹಸ ಅದು ಮಾಡಕ್ಕೆ ಹೋಗೋದಿಲ್ಲ. ಬಳ್ಳಿ ಅದು ಮ್ಯಾಲ ಭಾಳ ಹೋಗೈತೆ, ನೋಡ್ಬೇಕದು ಬಳ್ಳಿ ಎಲ್ಲ ಒಂದು ಸ್ವಲ್ಪ ಕೆಳಗೆ ಇದು ಮಾಡ್ಬೇಕವ. ಯಾರು ಮತ್ತೆ ತಿನ್ನೋರಿಲ್ಲ, ಏನಿಲ್ಲ, ನೀವ ಬಂದ್ರೆ ಕಿತ್ಕೊಂಡು ಹೋಗ್ಬೇಕಷ್ಟೇ. ಅದಕ್ಕೆ ಹೇಳ್ತೀನಿ. ಹೌದೇನ? ಅಂತವೆಲ್ಲ ಯಾಕೆ ಹೇಳ್ತಾರೆ? ಮತ್ತೆ ನನಗೆ ಕಿತ್ಕೊಂಡು ಬರಕ್ಕೆ ಹೇಳ್ತೈತೆ ಅಂತ ಹೇಳೋದಿಲ್ಲ ಅವ್ರು. ಆತ ತಡಿ, ನೋಡ್ತೀನಿ. ಎಲ್ಲ ಅಡಿಕೆ ಹಾಕೊಂಡು ಒಂದು ಸ್ವಲ್ಪ ಕಿತ್ಕೊಂಡು ಹೋಗ್ತೀನಿ ನೋಡೋಣ. ನಿನಗೂ ಒಂದು ಸ್ವಲ್ಪ ಸುಲ್ಕೊಟ್ಟು ಹೋಗ್ತೀನಿ. ಜಲ್ದಿ ಹೋಗ್ಬೇಕು ಮತ್ತೆ. ಒಟ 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 ಚಾಲೂನ ಮಾಡ್ಕೊಂಡ್ಬಿಡ್ತೈತೆ. ಹೋಗಿದ್ದು ಆ ಕಡೆಗೆ ಹೋಗ್ಬಿಟ್ಟಿದ್ದಾಳಂತ. ಏನದ್ ನೀರು ಕಟ್ಟಾತೈತೆ, ಒಟ್ಟ ಇರ್ಬೇಕು ಜೋಡಿಲೆ ಅಲ್ಲ. ಹ್ಞೂ ಹ್ಞೂ ಆತವ ನನ್ನ ಮಗಳು. ಎಲೆ ಅಡಿಕೆ ಹಾಕು, ಆಮೇಲೆ ನೋಡುವಂತೆ. ಸುಲ್ದ್ ಕೊಡೋದೇನು ಬೇಡ, ನಾನು ಸುಲ್ಕೋತೀನಿ ತಗೋ, ಹೋಗಿ ನೀನು. ಕೋಳಿ ಎಲ್ಲದು? ನಾನು ಬಂದಾಗಿಲ್ಲ ಇದು ಅಡ್ಡಾಡ್ಕೊಂತೆ. ಇಲ್ಲ ಇಲ್ಲ, ನೋಡಿ, ಎಲ್ಲಿ ನೋಡಿದ್ರು ಕಾಣತಿಲ್ಲ. ಇನ್ನೂ ಟೈಮ್ ಐತೆ ತಗೋ, ಹೋಗ್ತೀನಿ. ಏನು ಏನೇ ಐತೆ? ಏನು ಕುರ್ಚಿ ತಗೊಳ್ಳೋದು? ಎರಡು ಇದಾವ ನೋಡವ, ನಿನ್ಗೆ ಯಾವ್ದು ಆಕೈತೆ ಅದು ತಗೋ. ಇರು, ತಗೊಂಡ್ ಬರ್ಲಿ ಏನಿ? ಬ್ಯಾಡ ಇರು, ನಾನು ತಗೊಂಡ್ ಬರ್ತೀನಿ. ಏನೇ ಎಲ್ಲ ಐತದು? ಒಳಗೈತವ. ಭಾಳ ಮೇಲಕ್ಕೆ ಹತ್ಬೇಡವ ಯವ್ವ, ಮತ್ತು ತಾಡ್ಪತ್ರೆ ಹಾಕಿರೋದೈತೆ, ಯಾಕೆ ಬೇಕು ಜಾರ್ಗಿರಿತದೆ. ಹಂಗ ಉದ್ದ ಕೈ ಮಾಡಿ ಕಿತ್ಕೊಳ್ಳವ. ಇಲ್ಲ ತಗೋ, ಹಂಗ ಮ್ಯಾಲ್ ಮ್ಯಾಲ್ ಕಿತ್ಕೊಂಡಿ. ಆತ ತಡಿ. ಇಲ್ಲಿ ವಾದು ಇವು ಹೂವು ಭಾಳ ಬಿಟ್ಟಿದಾವ ನೋಡು. ಇನ್ನೊಂದು 15 ದಿನ ಬಿಟ್ಟು ಇನ್ನೊಂದು ಇಂಥವು ಎರಡು ಪುಟ್ಟಿ ಆದ್ರೆ ಸಿಗ್ತಾವ ನೋಡಿ ಇವು ಚಿಕಡಿಕಾಯಿ. ಆ ಕಡೆಗೂ ಇದಾವಲ್ಲ, ನೋಡ್ತಿ ತಡಿ. ಸಾವಕಾಶ ಇಳಿಯವ. ಹಾಂ ರೀ ಜನ. ಇಲ್ಲ ತಗೋ, ಇಳಿತೀನಿ, ಹಂಗೇನಿಲ್ಲ. ಹತ್ಬೇಕಾದ್ರೆ ಹತ್ ಬಿಡ್ತೀನಿ, ಇಳಿಬೇಕಾದ್ರನೇ ಇಳಿಯಾಕ ಬರೋದಿಲ್ಲ, ಹೆದ್ರಿಕೆ ಆಕೈತೆ. ಅಯ್ಯ, ಪುಟ್ಟಿ ಎಲ್ಲ ಮೇಲೆ ಐತೆ, ಸಿಗ್ತೈತಲ್ಲ ಕೈಯಾಗ. ತಡಿ, ಕೆಳಗಿಂದ ತಗೋತೀನಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮಿದೀವ್ರಿ ಅಪ್ಪ. ಮತ್ತೆ ಚಿಕಡಿಕಾಯಿ ನಿಮಗೂ ಬೇಕೇನ್ರಿ? ಬರೀ ಕೊಡ್ತೀನಿ ನೋಡ್ರಿ. ಇಷ್ಟು ಸಿಕ್ಕಿದಾವ ಅಜ್ಜಿ ಗುಡಿಸ್ಲ ಮ್ಯಾಗ. ಅಲ್ಲಿ ಬಳ್ಳಿ ಹಬ್ಬಿತ್ರಿ, ಒಣಗ ಹೋಗ್ತಾವ ತಡಿ ಅಂತ ಕಿತ್ಕೊಂಡು ಹೋಗತ್ತೀನಿ ನಮ್ಮ ಮನೆಗೆ. ಆಯ್ತಾತ್ರಿ ಅಪ್ಪ, ಈ ಚಿಕ್ಕ ವಿಡಿಯೋನ ಇಲ್ಲಿಗ ಮುಗ್ಸಾತೀನ್ರಿ. ಯಾಕಂತಂದ್ರೆ ಇವತ್ತು ಅಂಗಾರಕ ಸಂಕಷ್ಟಿ ಇರೋದ್ರಿಂದ ನಾವು ಗಣಪತಿ ಟೆಂಪಲಿಗೆ ಹೋಗತ್ತೀವ್ರಿ. ಹಾಗಾಗಿ ಈ ವಿಡಿಯೋನ ಇಲ್ಲಿಗ ಮುಗಿಸಿ ನಾವು ಹೋಗ್ತೀವ್ರಿ ದೇವಸ್ಥಾನಕ್ಕೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ್ರಿ. Take care, bye bye, Tata. ಅಷ್ಟೇ ರೀ. ಸಾಕ್ ತಗೋ, ಅಷ್ಟೇ ಇಳಿತೀನಿ. ನನಗೆ ಪಲ್ಯಗ ಆಗ್ತಾವ. ಇನ್ನು ಸಣ್ಣ ಸಣ್ಣ ಇದಾವ. ಇನ್ನೊಂದು 15 ದಿನ ಬಿಟ್ಟು ಸಿಗ್ತಾವ ನೋಡಜ್ಜಿ. ಮಸ್ತ್ ಸಿಗ್ತಾವ ಚಿಕಡೆಕಾಯಿ, ಎರಡು ಪುಟ್ಟಿ ಸಿಗ್ತಾವ ನೋಡಂತಾವ್.